ಹಿಂಗೆ ಹಿಂಸೆ ಕೊಟ್ಟರೆ ಯಾರು ಬದುಕ್ತಾರೆ ಸರ್? ಈ ಜಿಮ್ಮಿಗೆ 20 to 23 kilometers ಗೊತ್ತಾ? ಡಂಬಲ್ಸಲ್ಲಿ ಮಾಡ್ಬಿಡ್ಬೇಕು ನಾವು. Hello guys, welcome back to my YouTube channel. ತುಂಬ ಜನ ಕೇಳ್ತಾ ಇದ್ರಿ, ಪ್ಲೀಸ್ ಡೈಲಿ ವ್ಲಾಗ್ ಮಾಡಿ, ವ್ಲಾಗ್ ಮಾಡಿ, ವ್ಲಾಗ್ ಮಾಡಿ ಅಂತ. ಟು ಬಿ ಆನೆಸ್ಟ್, ನನ್ನ ಹತ್ರ ಫೋನ್ ಇರಲಿಲ್ಲ, because ನಂದು ಒರಿಜಿನಲ್ ಫೋನ್ ಇನ್ನ ಸ್ಟೇಷನಲ್ಲಿ ಇದೆ, ಇನ್ನೂ ಕೊಟ್ಟಿಲ್ಲ. ಸೊ ಹಾಗಾಗಿ ವಿಡಿಯೋಸ್ ಎಲ್ಲ ಮಾಡ್ತಾಯಿಲ್ಲ. ಸೊ ಇದು ನಾನು ನನ್ನ ಕಸಿನ್ ಫೋನಲ್ಲಿ ವಿಡಿಯೋಸ್ ಮಾಡ್ತಾ ಇರೋದು, because account ಕೂಡ ಫುಲ್ಲು ಡಲ್ ಆಗಿಬಿಡಿದೆ. ವ್ಯೂಸ್ ಚೆನ್ನಾಗಿದೆ, ಬಟ್ ಯೂಸ್ ಮಾಡ್ಕೊಳ್ಳೋಣ ಅಂತ. ಎಸ್, ಇವತ್ತು ನನ್ನ ಡೇ ರುಟೀನ್ ಜಿಮ್ದು ವ್ಲಾಗ್ ಮಾಡೋಣ ಅಂತ ಸ್ಟಾರ್ಟ್ ಮಾಡ್ತಿದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಇನ್ನಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಸ್, ಬೆಳಗ್ಗೆನೆ ನಾವು ಬೈಕಲ್ಲಿ ಹೋದ್ವಿ ಇವತ್ತು. ಆ್ಯಂಡ್ ವೆದರ್ ಎಷ್ಟು ಚೆನ್ನಾಗಿದೆ. ಮತ್ತು ಇದು ಪ್ಲೇಸ್ ಯಾವುದಪ್ಪ ಅಂತಂದರೆ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಹತ್ರ ಇರೋದಿದು. ಸೊ ಅಲ್ಲಿಂದ ಹೋಗ್ತಾ ಇರಬೇಕಾದ್ರೆ ಸಖತ್ತಾಗಿತ್ತು, ಅದಕ್ಕೆ ಒಂದು ಕ್ಲಿಪ್ ಮಾಡಿಕೊಂಡೆ. ಪ್ಲೀಸ್ ನೋಡಿ, ಇವಾಗ ನಾನು ಬಂದೆ ಜಿಮ್. ನಮ್ಮ ಜಿಮ್ ನೇಮ್ ಅದೇ ನೋಡಿ, ಫಿಟ್ ಮಸಲ್ ಪ್ರೀಮಿಯಂ ಫಿಟ್ನೆಸ್ ಅಂತ. ಓಕೆ, ಸೊ ನಾನು ಬಂದೆ. ಇವಾಗ ಟೈಮ್ ಆಲ್ಮೋಸ್ಟ್ 11:30, 11:40 ಆಗಿದೆ. ಸೊ ಇವತ್ತು ವೀಡಿಯೋ ಮಾಡೋಕ್ಕೆ ಅಂತಲೇ ನಾನು ಸ್ವಲ್ಪ ಲೇಟಾಗಿ ಬಂದಿದ್ದೀನಿ, because ನಾನು ಪ್ರಾಕ್ಟೀಸ್ ಮಾಡೋ ಟೈಮಲ್ಲೇ ಕೆಲವೊಬ್ಬರು ಇರ್ತಾರೆ. ಸೊ ಮ್ಯೂಸಿಕ್ಸ್ ಎಲ್ಲ ಇರುತ್ತೆ. ಅಫ್ಕೋರ್ಸ್ ಮ್ಯೂಸಿಕ್ ಇಲ್ಲದೆ ಯಾರೂ ವರ್ಕೌಟ್ ಮಾಡಲ್ಲ. ಆವಾಗ ವ್ಲಾಗಲ್ಲಿ ಮ್ಯೂಸಿಕ್ ಏನಾದರೂ ಬಂದರೆ ನನಗೆ ರೆವಿನ್ಯೂ ಕೌಂಟ್ ಆಗಲ್ಲ, ಕಾಪಿರೈಟ್ಸ್ ಆಗುತ್ತೆ ಅಂತ ಹೇಳಿ. ಸೊ ಈ ಟೈಮಿಗೆ ನಾನು ಬಂದಿದ್ದೀನಿ. ಸೊ ಇದು ಒಂದರಲ್ಲಿ ಪ್ರೋಟೀನ್ ಇದೆ, ಇನ್ನೊಂದರಲ್ಲಿ ವಾಟರ್ ಒಳಗಡೆ ಹಾಕೊಂಡದು ಲೈಕ್ ಪ್ರೋಟೀನ್ ಥರನೇ. ನೋಡಿ, ನಾನು ಬೈಕಲ್ಲಿ ಬಂದಿದ್ದೀನಿ. ಇನ್ನೂ ಪ್ರತಿಯೊಂದು ಹೇಳ್ತೀನಿ ಬನ್ನಿ. ಆ್ಯಂಡ್ ಸ್ಟಾರ್ಟಿಂಗ್ ನಾನು ಡೈರೆಕ್ಟ್ ಫೋರ್ತ್ ಫ್ಲೋರ್ಗೆ ಹೋಗ್ತೀನಿ, because ನಾನು ಕಾರ್ಡಿಯೋ ಮುಗಿಸಿ ಆಮೇಲೆ ಥರ್ಡ್ ಫ್ಲೋರ್ಗೆ ಹೋಗಿ ವರ್ಕೌಟ್ ಸ್ಟಾರ್ಟ್ ಮಾಡ್ತೀನಿ. So first cardio. Yes guys, ಇವಾಗ ನಾನು ಫೋರ್ತ್ ಫ್ಲೋರಿಗೆ ಬಂದೆ. ಸೊ ವೆಯ್ಟ್, ಏನು ಗೊತ್ತಾ, ಇಲ್ಲಿ ಸ್ಕ್ಯಾನ್ ಮಾಡಬೇಕು ಫೋಟೋನ, ಆಯಿತಾ? ಸೊ ಸಕ್ಸಸ್ಫುಲಿ ಅಂತ ಬರುತ್ತೆ, ಆವಾಗಲೇ ಇದು ಓಪನ್ ಆಗೋದು. ಇಲ್ಲ ಅಂದರೆ ಬೇರೆ ಯಾರಾದರೂ ಬಂದರೂ ಓಪನ್ ಆಗಲ್ಲ. ಓಕೆ, ಹಾಯ್ ಮಾಡು ಅಗಸ್ತ್ಯ, ಸೇ ಹಾಯ್. ಸೊ ನಾನು ಫಸ್ಟು ಕಾರ್ಡಿಯೋ ಮಾಡ್ತೀನಿ, ಓಕೆನಾ? ಸೊ ಇದು ನಾನು ಕಾರ್ಡಿಯೋ ಮಾಡುವಂತಹ ಪ್ಲೇಸ್.
ಆ್ಯಂಡ್ ಇದು ನಮ್ಮ ಗರ್ಲ್ಸ್ ರೂಮ್, ಎಷ್ಟು ಚೆನ್ನಾಗಿದೆ ನೋಡಿ. ಆ್ಯಂಡ್ ಇವತ್ತು ನನ್ನ ಔಟ್ಫಿಟ್ ನೋಡಿ, ಇದು ವೈಟ್ ಕಲರ್ ಹಾಕ್ಕೊಂಡಿದ್ದೀನಲ್ಲ, ಇದು ಟಾಪ್ ಬಂದು ಜುಡಿಯೋದಲ್ಲಿ ತೊಗೊಂಡಿದ್ದು. ಆ್ಯಂಡ್ ಇದು ಪ್ಯಾಂಟ್ ಬಂದ್ಬಿಟ್ಟು ಮಂತ್ರಿ ಮಾಲಲ್ಲಿ ತೊಗೊಂಡಿದ್ದು. ಸೈಜ್ ಬಂದು ಇದು ಸ್ಮಾಲ್. ಗೈಸ್, ಇದೇನು ಗೊತ್ತಾ, ಇದು ವಾಟರ್ ಒಳಗಡೆ ಹಾಕೊಳ್ಳೋ ಪ್ರೋಟೀನ್. ಸೊ ನಾನು ವರ್ಕೌಟ್ ಮಾಡ್ಬೇಕಾದ್ರೆ ನಂಗೆ ಏನಾದರೂ ಸುಸ್ತಾದರೆ, ಟಯರ್ಡ್ ಫೀಲ್ ಆದರೆ, ಸೊ ಇದನ್ನ ಹಾಕೊಂಡು ಕುಡಿಯೋದು. ಸೊ ಇದು ಬಿಫೋರ್ ವರ್ಕೌಟ್, ಆಫ್ಟರ್ ವರ್ಕೌಟ್ ಕೂಡ ನಾನು ಹೇಳ್ತೀನಿ. So let's start in cardio. Okay, time waste ಮಾಡೋದು ಬೇಡ. ಎಸ್, ನಾನು ಕಾರ್ಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ ಥ್ರೆಡ್ಮಿಲ್ ಮೇಲೆ. ನಾನು ಡೈಲಿ 20 ಮಿನಿಟ್ಸ್ ಅಷ್ಟೇ ಮಾಡೋದು ಥ್ರೆಡ್ಮಿಲ್, ಸಮ್ಟೈಮ್ಸ್ 15 ಮಿನಿಟ್ಸ್ ಮಾಡ್ತೀನಿ. ಇವತ್ತು 15 ಮಿನಿಟ್ಸ್ ಅಷ್ಟೇ. ಆ್ಯಂಡ್ you know guys, ಏನಂದರೆ ಅಲ್ಲಿ ಬರೋ ಡಿಸ್ಪ್ಲೇಯಲ್ಲಿ ನಾನು ಯಾವಾಗಲೂ ಕನ್ನಡ ಸಾಂಗ್ಸ್ನೇ ಪ್ಲೇ ಮಾಡ್ತೀನಿ. ನಮ್ಮ ಜಿಮ್ಮಲ್ಲಿ ಜಾಸ್ತಿ ಕನ್ನಡ ಸಾಂಗ್ನ ಪ್ಲೇ ಮಾಡಲ್ಲ, ಬಟ್ ನಾನಂತೂ ಜಾಸ್ತಿ ಕನ್ನಡ ಸಾಂಗ್ಸ್ನೇ ಪ್ಲೇ ಮಾಡೋದು. ಲವ್ ಸಾಂಗ್ಸು, ಎಲ್ಲ ಸಾಂಗ್ಸು ಹಾಕ್ಕೊಂಡು ವರ್ಕೌಟ್ ಮಾಡ್ತಾ ಇರ್ತೀನಿ. ಗೈಸ್, ನನ್ನ ವರ್ಕೌಟ್ ಮುಗೀತಾಯ್ತಾ? ಸೊ ನೋಡಿ, 165 ಕ್ಯಾಲೋರೀಸ್ ಆ್ಯಂಡ್ ಎಷ್ಟು ನಿಮಿಷ ಎಲ್ಲ ಗೊತ್ತಾಗುತ್ತೆ ನಿಮಗೆ. ನಾನು 15 ಮಿನಿಟ್ಸ್ ಅಷ್ಟೇ ಕಾರ್ಡಿಯೋ ಮಾಡೋದು. ಗೈಸ್, ನಾನು ಯಾಕೆ ಗೊತ್ತಾ ಓನ್ಲಿ 15 ಮಿನಿಟ್ಸು ಕಾರ್ಡಿಯೋ ಮಾಡೋದು? ನಾನು ಆಲ್ರೆಡಿ ತುಂಬ ವೀಕ್ ಆಗಿಬಿಟ್ಟಿದ್ದೀನಿ ಆಯಿತಾ. ಸೊ ನಾನು ಇವಾಗ ಜಾಸ್ತಿ ಫುಡ್ ತಿಂತಾಯಿದ್ದೀನಿ. ಸೊ ಹಾಗಾಗಿ ವರ್ಕೌಟ್ ಮಾಡ್ತಾಯಿದ್ದೀನಿ, ಬಟ್ ಒಂಚೂರು ಸ್ಟಾರ್ಟಿಂಗ್, ಅದಕ್ಕೆ 15 ಮಿನಿಟ್ಸ್ ಅಷ್ಟು ಕಾರ್ಡಿಯೋ ಮಾಡೋದು. ಫಸ್ಟೆಲ್ಲ 1 ಅವರ್ ಮಾಡ್ತಿದ್ದೆ, ಹುಚ್ಚು ಬಂದು ನನಗೆ. 15 ಮಿನಿಟ್ಸ್ಗೆ ನನಗೆ ಎಷ್ಟು ಸೆಟ್ ಆಗ್ತಿದೆ ನೋಡಿ. ಸೊ ಇವಾಗ ಥರ್ಡ್ ಫ್ಲೋರ್ಗೆ ಹೋಗೋಣ. ಗೈಸ್, ಥರ್ಡ್ ಫ್ಲೋರ್ಗೆ ಎಂಟ್ರಿ ಆದ ತಕ್ಷಣ ನಮ್ಮ ಬಾಸ್ ಆಂಜನೇಯ ಇರ್ತಾರೆ. ಸೊ ಇವ್ರ ಆಶೀರ್ವಾದ ತಗೊಂಡು ನೆಕ್ಸ್ಟ್ ಒಳಗಡೆ ಹೋಗ್ಬೇಕು. ಸೊ ಬನ್ನಿ ವರ್ಕೌಟ್ ಮಾಡೋಣ. ಸೊ ಗೈಸ್, ನಾನು ಇವತ್ತು ಲೆಗ್ ವರ್ಕೌಟ್ ಮಾಡ್ತಾ ಇದ್ದೀನಿ. So first starting warm up ಮಾಡ್ತಾ ಇದ್ದೀನಿ, ಆಮೇಲೆ ವರ್ಕೌಟ್ ಮಾಡೋದು ವಿಡಿಯೋ ಮಾಡ್ತೀನಿ. ಸೊ ಇವಾಗ ವಾರ್ಮ್ ಅಪ್. ಓಕೆ, ಏನು ಗೊತ್ತಾ, ಎಸ್ಟರ್ಡೇ ಇನ್ಸ್ಟಾಗ್ರಾಮಲ್ಲಿ ಒಂದು ರೀಲ್ಸ್ ಹಾಕಿದ್ದೆ. ಎಷ್ಟು ಬ್ಯಾಡ್ ಕಮೆಂಟ್ಸ್ ಮಾಡಿದ್ದೀರ ಅಂದರೆ, ನಿಮ್ಮ ಬ್ಯಾಕಲ್ಲಿ ಅರ್ಧ ಕೆಜಿ ಮಾಂಸ ಇಲ್ಲ, ಹೀಗೆಲ್ಲ ನಾಟಕ ಮಾಡ್ತೀಯಾ? ಮತ್ತು ಓ ಫಸ್ಟ್ ಡೇ ವರ್ಕೌಟ್ ಇರಬೇಕು, ಅದಕ್ಕೆ ಇಷ್ಟೊಂದು ಜೋಶಲ್ಲಿದೆಯಾ, ನೆಕ್ಸ್ಟ್ ಡೇ ನೀನು ವರ್ಕೌಟ್ಗೆ ಹೋಗಲ್ಲ ಅಂತ. ಹಲೋ ಬಾಸ್, ನಾವು 10 ಡೇಸ್ ಆಗಿದೆ ಇಲ್ಲಿಗೆ ಜಾಯ್ನ್ ಆಗಿ. ಎಷ್ಟು ಹಾರ್ಡ್ ವರ್ಕ್ ಮಾಡ್ತಾಯಿದ್ದೀವಿ ಗೊತ್ತಾ? ನಮ್ಮ ಮನೆಯಿಂದ ಈ ಜಿಮ್ಮಿಗೆ 20 to 23 kilometers ಗೊತ್ತಾ? ಸಮ್ಟೈಮ್ ಕಾರಲ್ಲಿ ಬರ್ತೀನಿ, ಸಮ್ಟೈಮ್ಸ್ ನಾನು ಬೈಕಲ್ಲಿ ಬರ್ತೀನಿ. ಎಷ್ಟು ಡೆಡಿಕೇಶನ್ ಇದೆ ಅಂತ ನನಗೆ ಗೊತ್ತು. ನೀವೆಲ್ಲ ಕಮೆಂಟ್ಸ್ ಮಾಡೋ ತಲೆನೇ ಕೆಡಿಸ್ಕೊಂಡು. I don't care about losing negative comments guys, because I know who I am, what I am ಅಂತ. ನಾನು ತುಂಬ bold girl, fearless girl. Sonu ಅಂದರೆ ಪಾಸಿಟಿವ್ ವೈಬ್ಸ್. ಸೊ ನಿಮಗೇನು ನನಗೆ ಗೊತ್ತಿಲ್ಲ, ನಾನೇನಂತ ನನಗೆ ಗೊತ್ತು. ಸೊ ಜಸ್ಟ್ 2 months weight ಮಾಡಿ ನೋಡಿ, ಹಿಂಗಿದ್ದೀನಿ. ಕಮೆಂಟ್ ಮಾಡೋರು ನಾನು ಹೆಂಗಾಗಿ ತೋರಿಸ್ತೀನಿ ಅಂತ ಜಸ್ಟ್ 2 months negative comment ಮಾಡಿರೋ ನೀವೇ ಡಿಲೀಟ್ ಮಾಡ್ಬೇಕು, ಹಂಗೆ ಮಾಡ್ತೀನಿ. ಅರ್ಥ ಆಯಿತು?
ಇದು ಲೆಗ್ಗಲ್ಲಿ ಸೆಕೆಂಡ್ ವರ್ಕೌಟ್ ಆಯಿತಾ. ನೋಡೋಕೆ ಈಸಿ ಅನಿಸುತ್ತೆ, ಬಟ್ ತುಂಬಾ ಕಷ್ಟ ಇದೆ ಗುರು.
ಕಷ್ಟ ಇದೆ, ಕಷ್ಟಪಟ್ರೆ.
ಇದು ಥರ್ಡ್ ವರ್ಕೌಟ್ ಆಯಿತಾ. ಇದೂ ಅಷ್ಟೇ, ನೋಡೋಕೆ ಎಲ್ಲದೂ ಅಷ್ಟೇ ಚೆನ್ನಾಗೇ ಇರುತ್ತೆ. ಒಂದು 5 to 6 count ಹೇಳೋದ್ಮೇಲೆ ಅದ್ರ ಪೇಯ್ನ್ ಗೊತ್ತಾಗೋದು.
ಗೈಸ್ ಏನು ಗೊತ್ತಾ, ಆ್ಯಕ್ಚುಲಿ ವರ್ಕೌಟ್ ಮಾಡೋ ಗರ್ಲ್ಸಿಗೆ ಆಲ್ಮೋಸ್ಟ್ ಲೆಗ್ ವರ್ಕೌಟೇ ತುಂಬ ಇಷ್ಟ. ನನಗೂ ಲೆಗ್ ವರ್ಕೌಟ್ ಇಷ್ಟ, ಬಟ್ ನಾನು ನಮ್ಮ ಅಪಾರ್ಟ್ಮೆಂಟಲ್ಲಿ ಹೆಂಗೆ ಹೆಂಗೆಂಗೋ ಮಾಡ್ಕೊತಿದ್ದೆ, ಅದಕ್ಕೆ ಲೆಗ್ ವರ್ಕೌಟ್ ಇಷ್ಟ ಅಂತ ಹೇಳ್ತಿದ್ದೆ. ಬಟ್ ಇಲ್ಲಿ ಎಷ್ಟು ಸ್ಟ್ರಿಕ್ಟಾಗಿ ಮಾಡಿಸ್ತಾರೆ ಅಂದರೆ ಇವಾಗ ಗೊತ್ತಾಗ್ತೈತೆ ಎಷ್ಟು ನೋವು ಅಂತ ಗೊತ್ತಾ. ಸೊ ಲೆಗ್ ವರ್ಕೌಟ್ ನಾನಂತೂ ಸ್ಕಿಪ್ ಮಾಡಲ್ಲ. ಲೆಗ್ ವರ್ಕೌಟಲ್ಲಿ ಏನೇನು ಸರ್ಕಸ್ ಮಾಡ್ತೀನಿ ಅಂತ ನೀವೇ ನೋಡಿ. ಏನೇನು ಸೈಕಲ್ ಹೊಡಿತೀನಿ, ಎಷ್ಟು ಸುಸ್ತಾಗಿದೆ ನನಗೆ ನೋಡಿ. ಎಷ್ಟು ನಿಮಗೋಸ್ಕರ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ನೀವು ನನ್ನ ವೀಡಿಯೋ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಪ್ಪ. ಸೊ ಕಂಟಿನ್ಯೂ ಮಾಡೋಣ. ಅಮ್ಮ.
ಅಮ್ಮ, ಆಗ್ತಿಲ್ಲ.
Two more, two more. Last two. Last two.
ಅಮ್ಮ, ಯಪ್ಪ, ದೇವ್ರೇ.
ಈ ಡ್ಯಾನ್ಸ್ ಏನು ಮಾಡೋದು? ಹಾಂ, ಸ್ಲೋ ಬಿಡು, ಸ್ಲೋ. ಹಾಂ, ಪುಷ್ ಮಾಡು. ಅಷ್ಟೇ, ನೀ ಲಾಕ್ ಮಾಡಬೇಡ.
ನೀ ಲಾಕ್ ಮಾಡಬಾರ್ದಾ? ಓಕೆ.
ಹಾಂ, ಪುಷ್ ಮಾಡು. 2, 3, 4, push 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 push. 5, full ಬಿಡಬೇಡ. ಅಷ್ಟೇ ಅಷ್ಟೇ ಅಷ್ಟೇ. ಪುಷ್ ಮಾಡು. 6,
ಆ
push. 7, 8, 2 more, 1 more.
ಆಗ್ತಾ ಇಲ್ಲ
ಬಾ.
ಅಮ್ಮ. ಎದ್ದೇಳಕ ಹಿಂಗೆ ಹಿಂಸೆ ಕೊಟ್ಟರೆ ಯಾರು ಬದುಕ್ತಾರೆ ಸರ್? ಇಲ್ಲ, ಅಲ್ಲೂ ನೋವು. ದೇವರೇ ಕಣೋ, ಸಾಕು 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 ಬಿಡು.
ಬ್ಯಾಕ್ ಸ್ಟ್ರೈಟ್ ಇಲ್ಲಿ.
ಗೈಸ್, ಅವಾಗಲೇ ಹೇಳ್ದೆ ಅಲ್ವಾ, ವಾಟರ್ ಒಳಗಡೆ ಹಾಕೊಂಡು ಕುಡಿದ್ರೆ ಎನರ್ಜಿ ಬರೋದು. ಅದ್ರ ಹೆಸರು ಮರ್ತೋಗಿತ್ತು, ಇವಾಗ ಗೊತ್ತಿತ್ತು. ಇದ್ರ ಹೆಸರು ಬಂದು EAA ಅಂತ, ಎನರ್ಜಿದು. ಓಕೆ, ವರ್ಕೌಟ್ ಮಾಡಬೇಕಾದ್ರೆ ಮಾತ್ರ ಇದನ್ನ ಹಾಕೊಂಡು ಕುಡಿಬೇಕು. ಸುಮ್ಮನೆ ಕುಡಿಬೇಡಿ, ಆಮೇಲೆ ಏನೇನೋ ಆಗೋಯ್ತದೆ.
ಡಂಬಲ್ಸ್ ಅಲ್ಲಿ ಮಾಡ್ಬಿಡ್ಬೇಕು ನಾವು, ಪುಷ್ಪ ಪುಷ್ಪ ಅಂತ. ಅಯ್ಯಪ್ಪ, ಸರಿ, ಎಷ್ಟು ಸೆಟ್ಟು? ಕೌಂಟ್ ಅಂತೆ ನೋಡಪ್ಪ. 8,
1 2 3 4 ಹೇಳಿದ್ರೆ ಮಾಡಲ್ಲ.
ಕೇಳಿದೆ. 10. ಅಬ್ಬಾ, ಆಗ್ತಾ ಇಲ್ಲ.
ಆಗುತ್ತೆ ಆಗುತ್ತೆ.
ಅಮ್ಮ, 11, 12.
1 2 3 4.
ಅಗಸ್ತ್ಯ, 1 2 3 ಹೇಳ್ತೀಯಾ?
2, 3, 4.
ಹೇಳ್ತೀಯಾ? ಹೇಳಕ್ ಬರಲ್ವಾ? ಬರೀ ಅಳಕ್ಕಷ್ಟೇ ಬರೋದು ನಿಂಗೆ. ಮಗು ಹಂಗೆ ಹಠ ಮಾಡ್ತಿದೆ ಅಂದರೆ ಮಲ್ಕೊಳ್ಳೋಕೆ ನಿದ್ದೆ ಬರ್ತಾ ಇದೆ ಅಂತ. ಬಾರಮ್ಮ, ವರ್ಕೌಟ್ ಮಾಡಿಸ್ತೀನಿ ಬಾ. ಅಗಸ್ತ್ಯ ನೋಡಿ ವರ್ಕೌಟ್ ಮಾಡ್ತಾನೆ ಇವಾಗ. ಹಾಯ್, ಇವರು ಯಾರು ಹೇಳಿ? ನಮ್ಮ ಕೋಚ್ ಅವ್ರ ಪಾಪು ಇದು, ಅಗಸ್ತ್ಯ ಗೌಡ. ಗೈಸ್, ವರ್ಕೌಟ್ ಆಯಿತಾ? ವರ್ಕೌಟ್ ಆಗಿ ನಮ್ಮ ಮನೆ, ಇಲ್ಲಿಂದ ನಮ್ಮ ಮನೆಗೆ 23 ಕಿಲೋಮೀಟರ್ಸ್ ಇರೋದ್ರಿಂದ ಹೋಗಿ ಪ್ರೋಟೀನ್ ಕುಡಿಯೋಕ್ಕಾಗಲ್ಲ, because ಇಲ್ಲಿ ತುಂಬ ಹಾರ್ಡ್ ವರ್ಕ್ ಮಾಡಿರ್ತೀನಲ್ವ, ಅದಕ್ಕೆ ಇಲ್ಲೇ ತಂದ್ಬಿಟ್ಟಿರ್ತೀನಿ. ಸೊ ಇಲ್ಲಿಗೆ EW ಅದು ಹಾಕ್ಕೊಂಡು ಇದನ್ನು ವಾಟರ್ ಒಳಗಡೆ ಹಾಕೊಂಡು ಈಗ ತಂದಿರ್ತೀನಿ, ಪ್ರೋಟೀನ್ ತೊಗೊಂಬಂದ್ಬಿಟ್ಟಿರ್ತೀನಿ. ನೋಡಿ, ಇದರಲ್ಲಿ ಒಂದು ಸ್ಕೂಪ್ ಮೇಲೆ ಜಾಸ್ತಿ ಐತೆ, ನಂಗೆ ಗೊತ್ತಾಗುತ್ತೆ, 1 ವೀಕಿಂದ ಕುಡಿತಿದ್ದೀನಲ್ಲ, ಸೊ ಒಂಚೂರು ಕಮ್ಮಿ ಆಗುತ್ತೆ ಅಷ್ಟೆ. ಚಾಕ್ಲೇಟ್ ಫ್ಲೇವರ್ ಇದು. ಇದಕ್ಕೆ ನಾರ್ಮಲ್ ವಾಟರ್. ಇದಕ್ಕೆ ಎಷ್ಟು? ಒಂದು ಸ್ಕೂಪಿಗೆ 200 ml ನೀರು ಹಾಕಬೇಕು. ಫಸ್ಟೇ ಹಾಕಬೇಕಿತ್ತು, ಅದಕ್ಕೆ ನನಗೆ ಗೊತ್ತಾಗ್ಬಿಡುತ್ತಲ್ವ, ಅದಕ್ಕೆ ನಾನು ಇವಾಗ 300ವರೆಗೂ ಹಾಕ್ತೀನಿ. ಒಂಚೂರು ಜಾಸ್ತಿ ಹಾಕೋತೀನಿ ನಾನು, ಯಾಕೆ ನಂಗೆ ಚಾಕ್ಲೇಟ್ ಇಷ್ಟ. ಬಟ್ ಇದೆಲ್ಲ ಪ್ರೋಟೀನ್ ಒಂಚೂರು ಜಾಸ್ತಿ ಸಿಕ್ಬಿಟ್ರೆ ಒಂಥರ ಒಕ್ಕೊಡ್ದಂಗೆ ವಾಮಿಟ್ ಫೀಲ್ ಆಗಿಬಿಡುತ್ತೆ. ಬ್ಯಾಕ್ ಟು ಬ್ಯಾಕ್ ನೀರು ಕುಡಿತಾನೆ ಇರ್ತೀನಲ್ಲ. ಶೇಕ್ ಶೇಕ್ ಮಾಡಬೇಕು.
ಯಾವುದೋ ಡಬ್ಬ ಬಾಟ್ಲು ಕೊಟ್ಬಿಟ್ಟವನೇ ಅವಯ್ಯ ಮುಂಡೆ ಮಗ. ದುಡ್ಡು ಇಸ್ಕೊಂಡು 150 ರೂಪಾಯಿ, 350 ರೂಪಾಯಿ ಅನ್ಸುತ್ತಿತ್ತು. ಒಂದೊಂದು ರೂಪಾಯಿ ಕಷ್ಟ ಅಲ್ವಾ ನಮಗೆ, ಮೋಸ ಮಾಡ್ತಾರೆ ನೋಡಿ. ನೋಡಿ ಹೆಂಗೆ ಚೆಲ್ತೈತೆ. ಥೂ ನಮಗೆ. ಅದಕ್ಕೆ ಈಗ ಏನು ಮಾಡ್ತೀನಿ ಅಂದರೆ ಒಂಚೂರು ಹಿಂಗೆ ನೀರು ಹಾಕೊಂಡ್ಬಿಡ್ತೀನಿ ಅಷ್ಟೇ. ಸೊ ಇವಾಗ ಹೋಗ್ತಾ ಹೋಗ್ತಾ ಕುಡ್ಕೊಂಡು ಹೋಗೋದು ಅಷ್ಟೇ. ಇದು ಇವತ್ತಿನ ವ್ಲಾಗ್ ಗೈಸ್. I hope ನಿಮಗೆ ವಿಡಿಯೋ ಒಂಥರ ಪಾಸಿಟಿವ್ ವೈಬ್ಸ್ ತುಂಬಿದೆ ಮತ್ತು ಚೈಲ್ಡ್ ಚೈಲ್ಡ್ ಥರ ಚೆನ್ನಾಗಿತ್ತು ಇವತ್ತು ವರ್ಕೌಟ್. ಸೊ ಎಸ್, ನೆಕ್ಸ್ಟ್ ಯಾವ್ದಾದ್ರು ವರ್ಕೌಟ್ ಇದೆ ಥರ ಬೇಕಂದರೆ ಕಾಮೆಂಟ್ ಮಾಡಿ, ಆ್ಯಂಡ್ ಯಾವ ವ್ಲಾಗ್ ಬೇಕು ಅಂತ ಕಾಮೆಂಟ್ ಮಾಡಿ. ಚಚ್ಚ, ಬಾಯ್ ಬಾಯ್, ಲವ್ you.